ಮತ್ತು ಅದರಲ್ಲಿ ವಿಶೇಷವಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಅದಕ್ಕೆ ಭೂಮಿಗೆ ಬೇಕಾಗ್ತಕ್ಕಂಥ ಜೀವಾಣುಗಳು.
ಇದು ಸರ್.
ಇಲ್ಲಿ ಸುಮಾರು 4 ಎಕರೆಗೆ ನಾವೊಂದು 22,000 ಸಸಿ ಹಾಕಿದ್ವಿ.
22,000 ಸಸಿ ಹಾಕಿದ್ರಿ ಸರ್. 22,000 ಸಸಿ ಅಂದರೆ
4 ಎಕರೆಗೆ ಸುಮಾರು ಒಂದು 4ರಿಂದ 5 ಲಕ್ಷ ಖರ್ಚು ಮಾಡಿ.
5 ಲಕ್ಷ ಖರ್ಚು ಮಾಡಿದ್ವಿ ಸರ್. ಸರ್, ಈಗ ತೆಂಗಿನ ಗಿಡ ಹಾಕಿದ್ರಿ. ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Shivu HMP YouTube ಪ್ರೋಗ್ರಾಮ್ಗೆ ಸ್ವಾಗತ. ಇಲ್ಲಿ ಒಬ್ರು ಚಳ್ಳಕೆರೆ ಹತ್ರ ರೈತರು ವಿಶೇಷವಾಗಿ ಟೊಮೊಟೊನ, ಒಬ್ಬ ಮನುಷ್ಯ 7 ಅಡಿ 8 ಅಡಿ ಇರುತ್ತಾರೆ. ಅದೇ ರೀತಿ 8 ಅಡಿ ಲೆಕ್ಕಾಚಾರಕ್ಕೆ 7 ಅಡಿ ಲೆಕ್ಕಾಚಾರಕ್ಕೆ ಟೊಮೊಟೊ ಸಸಿ ಬೆಳೆಸಿದ್ದಾರೆ. ಅದೇ ರೀತಿ ರೈತರು ಇದ್ದಾರೆ. ರೈತರಿಂದ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಂಡು ಹಂಚಿಕೊಳ್ಳೋಣ ಅಂತ ಬಂದಿವಿ. ಅದೇ ರೀತಿ ರೈತರು ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಪರಿಚಯ?
ನನ್ನ ಹೆಸರು GT Tippesh ಅಂತೇಳಿ.
ಹ್ಞೂ ಸರ್.
ನಾನು ಇಲ್ಲೇ ಕುರುಡಹಳ್ಳಿ ಗ್ರಾಮದಲ್ಲಿ ನಾನು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ.
ಅಧ್ಯಕ್ಷ. ಸರ್, ಈಗ ನೀವು ಟೋಟಲ್ ಎಷ್ಟು ಎಕರೆಯಲ್ಲಿ ಟೊಮೊಟೊ ಮಾಡಿದ್ದೀರಿ ಸರ್?
ಇದು ಒಂದು 4 ಎಕರೆ ವಿಸ್ತೀರ್ಣ ಇದು.
ಹ್ಞೂ ಸರ್.
ನಾನು ಹೆಚ್ಚು ಕಮ್ಮಿ ಹೋದ ವರ್ಷನೂ ಒಂದು 2 ಎಕರೆ ಹಾಕಿದ್ದೆ ಫಸ್ಟ್ ಟೈಮು. ಇದು ಎರಡನೇ ಸತಿ ನಾನು ಟೊಮೊಟೊ ಹಾಕಿರೋದು.
ಹ್ಞೂ ಸರ್. ಎರಡನೇ ಟೈಮ್ ಹಾಕಿದ್ದೀರಿ ಸರ್.
ಇದು ಒಂದು 4 ಎಕರೆಯಲ್ಲಿ ಇರುತ್ತೆ ಈ ಟೊಮೊಟೊ.
ಅಂದ್ರೆ ಸರ್, ನೀವು ಈಗ ಸಸಿ ನಾಟಿ ಮಾಡೋಕ್ಕಿಂತ ಮುಂಚೆ ಯಾವ ಥರ ಪೋಷಣೆ ಮಾಡ್ಕೊಂಡ್ರಿ ಸರ್ ಭೂಮಿ ಎಲ್ಲ?
ಮುಂಚೆ ಎಲ್ಲ ನಾವು ಎಲ್ಲ ನೀಟಾಗೆಲ್ಲ ಕಂಪ್ಲೀಟ್ ಎಲ್ಲ ಉಳುಮೆ ಮಾಡಿ ಎಲ್ಲ ಅದಕ್ಕೆ ಏನು ಬೇಕೋ ನಮ್ಮಲ್ಲಿ, ಯಾಕಂದರೆ ನಮ್ಮದೇ ಕೋಳಿ ಫಾರಮ್ ಇರೋದ್ರಿಂದ ಈ ಕೋಳಿ ಗೊಬ್ಬರನ ಸ್ವಲ್ಪ ಯಥೇಚ್ಛವಾಗಿ ಬಳಸಿದ್ದೀನಿ ಇಲ್ಲಿ.
ಹ್ಞೂ ಸರ್.
ಮತ್ತು ಅದ್ರ ಜೊತೆಗೆ DAP ಮತ್ತು ಏನೇನು ಈ ರಾಸಾಯನಿಕ ಗೊಬ್ಬರಗಳು ಬೇಕೋ ಅದನ್ನು ಕೂಡ ನೆಲಕ್ಕೆ ಹಾಕ್ಬಿಟ್ಟೆ ಆಮೇಲೆ ಬೆಡ್ ಹೊಡೆದಿದ್ದೀನಿ.
ಆಮೇಲೆ ಬೆಡ್ ಮಾಡಿ ಇದು.
ಮತ್ತು ಅದರಲ್ಲಿ ವಿಶೇಷವಾಗಿ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಅದಕ್ಕೆ ಭೂಮಿಗೆ ಬೇಕಾಗ್ತಕ್ಕಂಥ ಜೀವಾಣುಗಳು ಅವನ್ನೆಲ್ಲ ಸೇರಿಸೇ ನಾವು ಬೆಡ್ ಹೊಡೆದ್ಮೇಲೆ ಆಮೇಲೆ ನಾಟಿ ಮಾಡೋದು ರೆಡಿ ಮಾಡಿದ್ವಿ.
ಹ್ಞೂ ಸರ್. ಜೀವಾಣುಗಳು. ನಾಟಿ ಮಾಡಿ ಸರ್, ನೀವು ಸಸಿ ನಾಟಿ ಮಾಡಿರ್ತಕ್ಕಂಥ ಸಸಿ ಎಷ್ಟು ಸರ್?
ಸಾವು ಅಂತ ಹೇಳಿದ್ದು.
ಸಾವೋ ಸಸಿ. ವೀಕ್ಷಕರೇ ನೋಡ್ಬೋದು, ಇವ್ರು ಮಾಡಿರ್ತಕ್ಕಂಥ ಸಸಿ ಸಾವಯವ ಸಸಿ. ಭೂಮಿ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ಬೋದು, ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಇರ್ಬೋದು, ಎಲ್ಲಾ ರೀತಿ ಇದು ಮಾಡಿ ಬೆಡ್ಗಳು ಮಾಡ್ಕೊಂಡು ಆಮೇಲೆ ನಾಟಿ ಮಾಡಿದ್ದಾರೆ ಸರ್. ಅದೇ ರೀತಿ ಸರ್, ಈಗ ನೀವು ಈಗ ಎಷ್ಟು ಸಾವಿರ ಸಸಿ ಹೋಗಿದೆ ಸರ್ ಇದಕ್ಕೆ?
ಇಲ್ಲಿ ಸುಮಾರು 4 ಎಕರೆಗೆ ನಾವೊಂದು 22,000 ಸಸಿ ಹಾಕಿದ್ವಿ.
22,000 ಸಸಿ ಹಾಕಿದ್ರಿ ಸರ್. 22,000 ಸಸಿ ಅಂದ್ರೆ ಈಗ ಟೋಟಲ್ ಇದಕ್ಕೆ ಎಷ್ಟು ಖರ್ಚು ಬಂದಿದೆ ಸರ್ ನಿಮ್ದು?
ಈಗಾಗಲೇ ನಾವು ಸ್ವಲ್ಪ ನಾವೇನಂದ್ರೆ ಈ ಲೆವೆಲ್ವರೆಗೂ ಯಥೇಚ್ಛವಾಗಿ ಸ್ವಲ್ಪ ಸಾಲಿಯಬಲ್ಗಳು ಮತ್ತು ಈ ರಾಸಾಯನಿಕ ಸಿಂಪರಣೆಗಳು, ಯಾಕಂದ್ರೆ ಈಗ ನೀವೇ ನೋಡ್ತಿರ್ಬೋದು, ಈಗ ಹೆಚ್ಚು ಕಮ್ಮಿ ಒಂದು 25-30 ದಿನದಿಂದ ಭಾಳ ಕ್ಲೈಮೇಟ್ ಆಂಟಿ ಕ್ಲೈಮೇಟ್ ಇದೆ.
ಕ್ಲೈಮೇಟ್.
ಯಾಕಂದ್ರೆ ಮೋಡ ಮುಚ್ಚಿದ ವಾತಾವರಣ ಇರುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಅಂತ ಮೋಡ ಮುಚ್ಚಿದ ವಾತಾವರಣ ಇದ್ರೆ ಅದು ಟೊಮೊಟೊಗೆ ಸೂಕ್ತ ಅಲ್ಲ.
ಸೂಕ್ತ ಅಲ್ಲ ಅಲ್ಲ.
ಅದರಲ್ಲೂ ಕೂಡ ನಮ್ದಿಲ್ಲಿ ಸ್ವಲ್ಪ ತೆಂಗಿನ ಮರಳು ಶೇಡ್ ಇರೋದ್ರಿಂದ ಸ್ವಲ್ಪ ನನಗೆ ಖರ್ಚು ಜಾಸ್ತಿ ಆಗಿದೆ.
ಹ್ಞೂ. ಹ್ಞೂ ಸರ್.
ಸ್ವಲ್ಪ ಇಲ್ಲಿವರೆಗೂ ನಾನು ಹತ್ತತ್ರ ಈಗ 4 ಎಕರೆಗೆ ಸುಮಾರು ಒಂದು 4ರಿಂದ 5 ಲಕ್ಷ ಖರ್ಚು ಮಾಡಿದ್ದೀನಿ.
5 ಲಕ್ಷ ಖರ್ಚು ಮಾಡಿದ್ವಿ ಸರ್. ಸರ್, ಈಗ ತೆಂಗಿನ ಗಿಡ ಹಾಕಿದ್ರಲ್ಲ, ಇದು ತೆಂಗಿನ ಗಿಡನ ಎಷ್ಟು ಹಾಕಿದೆ ಸರ್ ಇದರಲ್ಲಿ?
ಇದರಲ್ಲಿ ತೆಂಗಿನ ಗಿಡನ ನಾವು ಆಕ್ಚುಲಿ ಇದು ಪ್ಲಾಂಟೇಶನ್ನೇ ತೆಂಗಿನ ಗಿಡ ಇದು.
ಹ್ಞೂ ಸರ್.
ನಾವೇನು ಮಾಡಿದ್ವಿ, ಈಗ ತೆಂಗಿನ ಗಿಡ ಫಸಲಿಗೆ ಬರೋವರೆಗೂ ಸುಮ್ಮನೆ ನೆಲ ಖಾಲಿ ಇದ್ರೆ ಚೆನ್ನಾಗಿಲ್ಲ ಅಂತ ನಾವೇನು ಮಾಡಿದ್ವಿ, ಈ ಲಾಸ್ಟ್ ಇಯರು ಆ್ಯಕ್ಚುಲಿ ನಾನು ಪ್ರತಿ ವರ್ಷ ನಾವು ಈರುಳ್ಳಿ ಬೆಳಿತೀವಿ.
ಹಾಂ ಸರ್.
ಆ್ಯಕ್ಚುಲಿ ಒಂದ್ಸತಿ ಟೊಮೊಟೊ ನೋಡೋಣ ಅಂತೇಳಿ ಲಾಸ್ಟ್ ಇಯರ್ ಇದರಲ್ಲೇ ಒಂದು 2 ಎಕರೆ ಟೊಮೊಟೊ ಹಾಕಿದೆ.
ಹಾಂ ಸರ್.
ಲಾಸ್ಟ್ ಇಯರ್ ಕೂಡ ಇದೇ ಟೈಪೇ ಸುಮಾರು 2 ಎಕರೆಗೆ 8,000 ಬಾಕ್ಸ್ ಬೆಳೆದಿದ್ದೆ ಲಾಸ್ಟ್ ಇಯರ್.
2 ಎಕರೆ 8,000 ಬಾಕ್ಸ್.
8,000 ಬಾಕ್ಸ್ ಬೆಳೆದಿದ್ದೆ ಲಾಸ್ಟ್ ಇಯರ್.
ಹಾಂ ಸರ್.
ಹಂಗಾಗಿ ಈ ವರ್ಷನೂ ಅದೇ ಒಂದು ಉತ್ತೇಜನದಿಂದ ಈ ವರ್ಷ 4 ಎಕರೆಗೆ ಹಾಕಿದ್ವಿ.
ಹಾಂ ಸರ್. ಸರ್, ಈಗ 8,000 ಬಾಕ್ಸ್ ಬೆಳೆದ್ರಿ, ಇವಕ್ಕೆ ನೀವು ಗೊಬ್ಬರ ಅವನ್ನೆಲ್ಲ ಯಾವ ರೀತಿ ಕೊಡ್ತೀರಿ ಸರ್ ನೀವು ಇವಕ್ಕೆ?
ಎಲ್ಲ ವೆಂಚುರಿ ಮೂಲಕ ಕೊಡ್ತೀವಿ ಎಲ್ಲ.
ನಮ್ಮ
ಮುಂಚೆ ಎಲ್ಲ ರಾಸಾಯನಿಕ ಗೊಬ್ಬರಗಳು ಏನಿದೆ DAP, potash ಅವೆಲ್ಲ ನೆಲಕ್ಕೆ ಹಾಕಿರ್ತೀವಿ.
ಹಾಂ ಸರ್.
ನೆಲಕ್ಕೆ ಹಾಕಿ ಬೆಡ್ ಹಾಕಿರ್ತೀವಿ. ಮತ್ತೆ ಗಿಡ ನಾಟಿ ಮಾಡ್ದಾದ್ಮೇಲೆ ಪ್ರತಿಯೊಂದು ಸಾಲಿಬಲ್ಲಗಳಾಗಲಿ ಇನ್ನೊಂದು ಔಷಧಗಳಾಗಲಿ ಎಲ್ಲ ವೆಂಚುರಿ ಮುಖಾಂತರ ಕೊಡ್ತೀವಿ.
ವೆಂಚುರಿ ಮುಖಾಂತರ ಕೊಡಿ ಸರ್. ಯಾವ್ಯಾವ ಗೊಬ್ಬರ ಕೊಟ್ಟಿದ್ದೀರಿ ನೀವು ಇವಕ್ಕೆ?
ಈಗ ಸ್ಟಾರ್ಟಿಂಗ್ ಎಲ್ಲ ಬಂದು ನಾವು ಈಗ ಸ್ಟಾರ್ಟಿಂಗ್ ನಾಟಿ ಮಾಡಿ ಒಂದು 6ರಿಂದ 7 ದಿನದೊಳಗೆ ರ್ಯಾಡಿ ಫಾರಮ್ ಅಂತೇಳಿ ಟ್ರೆಂಚಿಂಗ್ ಮಾಡಿದ್ವಿ.
ಹಾಂ ಸರ್.
ಆ ಟ್ರೆಂಚಿಂಗ್ ಮಾಡಿಂದ ಆದಮೇಲೆ ಮತ್ತೆ ಕೆಲವು ಎಲ್ಲ ಸಿಂಪರಣೆಗಳು, ರಾಸಾಯನಿಕ ಸಿಂಪರಣೆಗಳನ್ನು ಪ್ರತಿ ವಾರಕ್ಕೊಂದು ಸಲ ಮಾಡಿದ್ವಿ ಕಂಟಿನ್ಯೂಸ್ ಆಗಿ.
ಹಾಂ ಸರ್.
ಮತ್ತು ಆಮೇಲೆ ಒಂದು 20-25 ದಿನ ಆದಮೇಲೆ ಕಂಟಿನ್ಯೂಸ್ ಆಗಿ ಏನು ಸಾಲಿಬಲ್ಗಳಿದಾವೆ ರಾಸಾಯನಿಕ ಗೊಬ್ಬರಗಳನ್ನು ಅವು ಈ ವೆಂಚುರಿ ಮುಖಾಂತರ ಪ್ರತಿ ವಾರಕ್ಕೊಂದು ಸತಿ 2 ಸತಿ ಕೊಟ್ಟಿದ್ವಿ.
ಹಾಂ ಸರ್.
ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಯಥೇಚ್ಛವಾಗಿ ಬೆಳೆಸಿದ್ವಿ.
ಏನು ಸರ್. ಅದೇ ರೀತಿ ಇವಕ್ಕೆ ಟೊಮೊಟೊಕ್ಕೆ ಏನು ರೋಗ ಏನಾರ ಕಾಡುತ್ತೆ ಸರ್ ಇದಕ್ಕೆ?
ಇದಕ್ಕೆಲ್ಲ ಮೇನು ಈಗ ಗೊತ್ತಿದೆ ನಿಮಗೆಲ್ಲ, ಅದು ಅರ್ಲಿ ಬೈಟು ಮತ್ತು ಈ ಲೇಟ್ ಬ್ಲೈಟ್ಸ್ ಬಾರಿ ಇದು. ಮತ್ತು ಈ ಬೂದಿ ರೋಗ ಭಾಳ ಒಂದು ಕಾಟ ಕೊಡ್ತಕ್ಕಂಥ ರೋಗ ಇದು.
ಹ್ಞೂ ಸರ್. ಹಾಂ, ಬೂದಿ ರೋಗ ಭಾಳ ಬರುತ್ತೆ ಅಂತಾರೆ ಸರ್ ರೈತರಿಗೆ.
ನಮ್ಮಲ್ಲಿ ಕೂಡ ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿತ್ತು ಸ್ಟಾರ್ಟಿಂಗೇನೆ.
ಹ್ಞೂ ಸರ್.
ಅದನ್ನು ಸಿಂಪರಣೆ ಒಳ್ಳೊಳ್ಳೆ ಒಳ್ಳೆ ಔಷಧಿಗಳ ಸಿಂಪರಣೆ ಮಾಡೋದ್ರಿಂದ ಅದನ್ನ ಹತೋಟಿಗೆ ತಂದಿದ್ವಿ.
ಹ್ಞೂ ಸರ್. ಹ್ಞೂ.
ಅದರಲ್ಲಿ ಇಲ್ಲಿ ನಮ್ಮ ಸ್ನೇಹಿತರೊಬ್ರು ಕೇಶವಮೂರ್ತಿ ಅಂತಿದ್ದಾರೆ, ಇದೇ ಇಲ್ಲೇ ಚಳ್ಳಕೆರೆಯಲ್ಲಿ ಅವ್ರದ್ದೊಂದು ಪಾನ್ ಫರ್ಟಿಲೈಸರ್ ಅಂತ ಗೊಬ್ಬರದ ಅಂಗಡಿ ಇಟ್ಕೊಂಡಿದ್ದಾರೆ.
ಹ್ಞೂ ಸರ್.
ಅವ್ರು ಸ್ವಲ್ಪ ಅವರು ನಾವು ಸ್ವಲ್ಪ ಯಾವ್ದನ್ನಾಗಲಿ ಡಿಸ್ಕಸ್ ಮಾಡಿ ಇದಕ್ಕೆ ಒಂದು ಸ್ಪ್ರೇಸ್ ಆಗಲಿ ಇನ್ನೊಂದಾಗಲಿ ಎಲ್ಲ ಬಳಸ್ತಾ ಬಂದಿದ್ವಿ.
ಹಾಂ. ಅಲ್ಲೇ ಸರ್ ಬಳಸ್ತಾ ಬಂದಿರಿ ಸರ್.
ಏನಂದ್ರೆ ನಮ್ದೊಂದು ಅಡ್ವಾಂಟೇಜ್ ಏನಂದ್ರೆ ಒಂದ್ಸತಿ ಬಳಸಿರ್ತಕ್ಕಂಥ ಸ್ಪ್ರೇನ ಪದೇ ಪದೇ ಬಳಸಲ್ಲ.
ಹ್ಞೂ ಸರ್. ಬಳಸಲ್ಲ.
ಹಂಗಾಗಿ ಸ್ವಲ್ಪ ಯಾವುದೇ ಸ್ಪ್ರೇ ಬಳಸಿದ್ರು ಕೂಡ ಅಂಥ ರೆಸಿಸ್ಟೆನ್ಸ್ ಪವರ್ ಇರೋಲ್ಲ ಇದರಲ್ಲಿ.
ಹ್ಞೂ ಸರ್.
ಹಂಗಾಗಿ ಗಿಡ ಹೆಚ್ಚು ಕಮ್ಮಿ ಈ ಲೆವೆಲ್ಗೆ ಇರೋಕ್ಕೆ ಸಾಧ್ಯ ಆಗಿದೆ.
ಎಲ್ಲಿ ಇರೋಕ್ಕೆ ಇದಾಗುತ್ತೆ ಸರ್. ಈ ಗೂಟ ಅವನ್ನೆಲ್ಲ ಇಲ್ಲಿ ಯಾವ ಥರ ಇದೇ ಡಿಫ್ರೆಂಟಾಗಿ ಮಾಡಿದ್ದೀರಿ ಇದನ್ನ ನೀವು, ಇದು ಯಾವ ಥರ ಕಟ್ಟಿಸಿದ್ರಿ?
ಇದು ಏನಾಗಿತ್ತಂದ್ರೆ ನಾವು ಮುಂಚೆ ಏನು ಮಾಡಿದ್ವಿ, ಎಲ್ಲ ರೈತರು ಏನು ಮಾಡಿದ್ರು ಅದೇ ಟೈಪ್ ಗೂಟನೇ ಕಟ್ಸಿದ್ವಿ.
ಹ್ಞೂ ಸರ್.
ಕಟ್ಸಿದ ಮೇಲೆ ಅದೇನಾಗುತ್ತೆ, ಬಳ್ಳಿ ಯಾವಾಗಲೂ ನಮ್ಗೆ ಇದೆಲ್ಲ ಯಥೇಚ್ಛವಾಗಿ ಬೆಳೆಯಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಸರ್.
ಅದನ್ನೇನು ಮಾಡಿದ್ವಿ ನಾವು ಮತ್ತೆ ಇನ್ನೊಂದು 3 ಅಡಿ ಗೂಟ ನಿಂಗೆ ಅಡ್ಡ ಹಾಕ್ಸ್ಬಿಟ್ಟು ಮತ್ತೆ ತಿರ್ಗಿ 2 ಲೈನ್ ಎಳ್ಸಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಇವತ್ತಿಗೆ ಹೆಚ್ಚು ಕಮ್ಮಿ ಇದು 48 ದಿನ, ಇನ್ನೂ 2 ಸಲ ಅಥವಾ 3 ಸತಿ ಕಟ್ಸ್ಬೇಕಾಗುತ್ತೆ.
48 ಸರ್. ಕಟ್ಟಿಸ್ಕೊ.
ಈಗ ನಾವೇನು ಮಾಡ್ತೀವಿ, ಇದನ್ನ ನೀವು ನೋಡಿರ್ಬೋದು, ಇದು ಟಿ ಶೇಪ್ ಹಾಕ್ಬಿಟ್ಟು 2 ಲೈನ್ ಮಾಡಿಸಿದ್ವಿ, 3 ಲೈನ್ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಮುಂಚೆ ಎಲ್ಲ ಏನು ಮಾಡ್ತಾರೆ ರೈತರು ಕಾಮನ್ ಆಗಿ ಒಂದೇ ಲೈನ್ ಮಾಡಿಬಿಡ್ತಾರೆ.
ಒಂದು ಲೈನ್ ಮಾಡ್ತಾರೆ.
ಒಂದ್ ಲೈನ್ ಮಾಡಿದಾಗ ಏನಾಗುತ್ತೆ, ಈ ಬಳ್ಳಿ ಎಲ್ಲ ಒಂದೇ ಕಡೆ ಕಟ್ಟಿದಾಗ ಏನಾಗುತ್ತೆ, ಗಾಳಿ ಆಡಲ್ಲ. ಯಾವಾಗ ಯಾವಾಗ ಗಾಳಿ ಆಡಲ್ಲ, ಫ್ಲವರ್ ಎಲ್ಲ ಡ್ರಾಪ್ ಆಗ್ತಾ ಬರುತ್ತೆ. ಆ ಫ್ಲವರ್ ಡ್ರಾಪ್ ಆದಾಗ ಆಟೋಮೆಟಿಕ್ ಆಗಿ ನಿಮಗೆ ಇಳುವರಿ ಕಮ್ಮಿ ಆಗ್ತಾ ಹೋಗುತ್ತೆ.
ಕಡಿಮೆ ಸರ್. ಈಗ ನೀವು ತಂತಿ ಕಟ್ಸಿರತಕ್ಕಂಥದ್ದು 1 2 3 3 ಸ್ಟೆಪ್ ಕಟ್ಸಿದ್ದೀರಿ ಸರ್ ನೀವೀಗ.
3 ಸ್ಟೆಪ್. ಹಾಂ,
ಈಗ ಲೇಬರ್ಸ್ ಎಲ್ಲ ಯಾವ ಥರ ಸರ್ ಇಲ್ಲಿ?
ಲೇಬರ್ಸ್ ಇಲ್ಲೇ ನಮ್ಮ ಹತ್ರ ಇದಕ್ಕೆ ಬೇಕಾಗಿರತಕ್ಕಂಥ ಸ್ಕಿಲ್ಡ್ ಲೇಬರ್ಸ್ ಇದ್ದಾರೆ.
ಹಾಂ ಸರ್.
ಅವರೇ ಎಲ್ಲ ಇದೇನಾಗುತ್ತೆ, ಎಲ್ಲ ದಾರ ಕಟ್ಟೋದು ಮತ್ತೆ ಇದೆಲ್ಲ ತಂತಿ ಎಳೆಯತಕ್ಕಂಥ ಎಲ್ಲ ಕೆಲಸನ ಅವರೇ ಮಾಡ್ತಾರೆ ಇಲ್ಲಿ.
ಅವರೇ ಮಾಡ್ತಾರೆ ಸರ್.
ಯಾಕಂದ್ರೆ ಅವ್ರಿಗೆ ಭಾಳ ಎಕ್ಸ್ಪೀರಿಯನ್ಸ್ ಅದರಲ್ಲಿ.
ಹಾಂ ಸರ್.
ಅದರಲ್ಲಿ ನಾವು ನಮ್ಗೆ ಯಾವ ಟೈಪ್ ಬೇಕೋ ನಾವು ಯೋಚನೆ ಮಾಡಿ ಆ ಥರ ಬಳಸ್ಕೊಂಡಿದ್ದೀವಿ ಅಷ್ಟೇ ಇದು.
ಸರ್, ಈಗ ನೀವು ಈ ಫ್ರೂಟ್ಸ್ ಎಲ್ಲ ಇದು ಹಣ್ಣೆಲ್ಲ ಬೆಳೆದ ಮೇಲೆ ನೀವೇನೇ ಹೊರಗಡೆ ಎಲ್ಲಾರ ಕಳಿಸ್ತೀರಾ, ಏನು ಇಲ್ಲೇ ಮಾರ್ಕೆಟಿಂಗ್ ಇದೇ ಕೊಡ್ತೀರಾ ಲೋಕಲ್?
ಇಲ್ಲ, ನಾವು ಹೋದ್ ಸತಿನೂ ಲಾಸ್ಟ್ ಟೈಮು ಕೋಲಾರ ಕಳಿಸಿದ್ವಿ.
ಹ್ಞೂ ಸರ್.
ಹಂಗಾಗಿ ಯಾಕಂದ್ರೆ ಇಲ್ಲಿ ಚಳ್ಳಕೆರೆಯಲ್ಲಿ ಮಾರ್ಕೆಟ್ ಇದೆ.
ಹ್ಞೂ ಸರ್.
ಇಲ್ಲಿ ಒಂದು ಹೆಂಗಂದ್ರೆ ಒಂದು ಸೂಕ್ತವಾದ ಒಂದ್ಸತಿ ಬೆಲೆ ಸಿಗುತ್ತೆ, ಒಂದ್ಸತಿ ಸಿಗಲ್ಲ.
ಸಿಗಲ್ಲ ಸರ್.
ಕೋಲಾರದಲ್ಲಾದ್ರೆ ಯಾಕಂದ್ರೆ ನಾವು ಇಲ್ಲಿ ಬೆಳಿತಕ್ಕಂಥ ಎಲ್ಲ ಸ್ವಲ್ಪ ಎಕ್ಸ್ಪೋರ್ಟ್ ಕ್ವಾಲಿಟಿ ಹಣ್ಣೇ ಬೆಳೆದೇ ಇರೋದ್ರಿಂದ ಕೋಲಾರಕ್ಕೆ ತಗೊಂಡು ಹೋದ್ರೆ ಅಲ್ಲಿ ಸ್ವಲ್ಪ ರೇಟ್ ಚೆನ್ನಾಗಿ ಸಿಗುತ್ತಂತೆ.
ಎಕ್ಸ್ಪೋರ್ಟ್ ಕ್ವಾಲಿಟಿ ಬೆಳೆಯೋದು. ಅದೇ ಕೋಲಾರದಲ್ಲಿ ಒಂದು ಸ್ವಲ್ಪ ರೇಟ್.
ಕೋಲಾರದಲ್ಲಿ ಯಾಕಂದ್ರೆ ಒಳ್ಳೆ ಹಣ್ಣಿಗೆ ಯಾವತ್ತು ಕೋಲಾರದಲ್ಲಿ ಸ್ವಲ್ಪ ರೇಟ್ ಸಿಗುತ್ತೆ.
ಸರ್, ಭಾಳಷ್ಟು ಜನ ಚೆನ್ನಾಗಿ ಬೆಳೀತಕ್ಕಂಥವ್ರು ಕೋಲಾರಕ್ಕೆ ಹೋಯ್ತಾರೆ ಸರ್ ಎಸ್ಪೆಷಲಿ. ಇಲ್ಲಿ ನಮ್ಮ ಕಡೆ ಮಾರ್ಕೆಟಿಗೂ ಕೋಲಾರ ಮಾರ್ಕೆಟಿಗೂ ಏನು ವ್ಯತ್ಯಾಸ ಸರ್?
ಯಾಕಂದ್ರೆ ನಮ್ಮ ಕಡೆ ಏನಾಗುತ್ತೆ ಅಂದ್ರೆ ಇದು ಲಿಮಿಟೆಡ್ ಪೋರ್ಷನ್ ಇಲ್ಲಿ.
ಹ್ಞೂ ಸರ್.
ಈಗ ಇಲ್ಲಿ ಚಳ್ಳಕೆರೆಯಲ್ಲಿ ಒಂದ್ 2-3 ಮಂಡಿ ಇದಾವೆ. ಇಲ್ಲಿ ಯಥೇಚ್ಛವಾಗಿ ಒಂದಿನ ಮಾಲ್ ಬಂತಂದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಬೈಯರ್ಸ್ ಕಡಿಮೆ ಇರ್ತಾರೆ.
ಹಾಂ.
ಹಂಗಾಗಿ ಅಲ್ಲೇನ್ ಮಾಡ್ತಾರೆ, ನೀವು ಕೋಲಾರಕ್ಕೆ ಈಗ ಆಲ್ಮೋಸ್ಟ್ ಡೆಲ್ಲಿ, ಬಾಂಗ್ಲಾದೇಶ ಅಲ್ಲಿ ಓಪನ್ ಆಗಿದೆ. ಈಗ ಬಾಂಗ್ಲಾದೇಶ ಓಪನ್ ಆಗಿರೋದ್ರಿಂದ ನೀವು ಎಷ್ಟೇ ಮಾಲ್ ಪೂರೈಸಿದ್ರು ಕೂಡ ಕೋಲಾರ ಮಾರ್ಕೆಟಲ್ಲಿ ಆ ಒಂದು ಮಾರ್ಕೆಟ್ ಎಲ್ಲ ಸೇಲಿಂಗ್ ಪ್ರೊಸೆಸ್ ಚೆನ್ನಾಗಾಗುತ್ತೆ.
ಹಾಂ ಸರ್. ಓ.
ಹಂಗಾಗಿ ಅದು ರೇಟ್ಸು ಚೆನ್ನಾಗಿರುತ್ತೆ ಅಲ್ಲಿ.
ಹ್ಞೂ ಸರ್.
ಹಂಗಾಗಿ ಯಾಕಂದ್ರೆ ಇಲ್ಲಿ ಒಂದಿನ ತಗೊಂಡು ಹೋಗೋದು ನಮ್ಮ ಮತ್ತೊಂದಿನ ಕೋಲಾರಕ್ಕೆ ತಗೊಂಡು ಹೋಗೋದು ಆಗೋದಿಲ್ಲ, ಕಂಟಿನ್ಯೂಟಿಗೆ ತಗೊಂಡು ಹೋಗ್ತಾನೆ ಇರ್ತಾರೆ.
ಆಗಲ್ಲ. ಹಾಂ.
ಯಾಕಂದ್ರೆ ನಮ್ದು ಈಗ ಒಂದ್ಸಲ ಸ್ಟಾರ್ಟ್ ಆದರೆ ಹೋದ್ ಸತಿ ಸುಮಾರು ಕೆಲವು ಭಾಳ ಜನ ರೈತರು ಕಿತ್ತಿರಲ್ಲ, ನಾನು 45 ಕಟಿಂಗ್ ಕಿತ್ತಿದ್ದೀನಿ. 3 ತಿಂಗಳು ಕಂಟಿನ್ಯೂಸ್ ಆಗಿ ಪಿಕ್ ಮಾಡಿದ್ದೀನಿ ಇದ್ರೊಳಗೆ.
45 ಗಂಟೆ. ಹ್ಞೂ ಸರ್. 3 ತಿಂಗಳು ಕಂಟಿನ್ಯೂ.
3 ತಿಂಗಳಿಗೆ ನಾನು ಮಾಲ್ ಸ್ಟಾರ್ಟ್ ಆದಾಗ 3 ತಿಂಗಳು ಕಂಟಿನ್ಯೂಸ್ ಪಿಕ್ ಮಾಡಿದ್ದೀನಿ.
ಹ್ಞೂ ಸರ್.
ಹೆಚ್ಚು ಕಮ್ಮಿ ಈ ವರ್ಷನೂ ಅದೇ ಭರವಸೆನಾಗಿದೆ, ಹೆಚ್ಚು ಕಮ್ಮಿ ಒಂದು 2.5 ತಿಂಗಳಾದರೂ ಪಿಕ್ಕಿಂಗ್ ಮಾಡ್ಬೋದು ಅನ್ನೋ.
ಪಿಕ್ಕಿಂಗ್ ಮಾಡ್ಬೋದು ಬಿಡಿ ಸರ್. ಎಲ್ಲ ಸಸಿ ಎಲ್ಲ ಭಾಳ ಚೆನ್ನಾಗಿ ನೀಟಾಗಿ ಇದೆ ಇದು ಸರ್. ಕೆಲವೊಬ್ಬೊಬ್ರು ರೈತರಿಗೂ ನೀವು ಬೆಳೆದಿರ್ತಕ್ಕಂಥ ಇದಕ್ಕೂ ಏನು ವ್ಯತ್ಯಾಸ ಇರುತ್ತೆ ಸರ್?
ಕೆಲವು ರೈತರು ಏನು ಮಾಡ್ತಾರೆ, ಸುಮ್ಮನೆ ಕಾಮನ್ ಆಗಿ ವರ್ಷ ವರ್ಷ ಏನು ಆಗ್ತಾ ಒಂದೇನೋ ಒಂದು ಒಂದು ಪ್ರೊಸೀಜರ್ ಒಂದು ಫಾರ್ಮುಲಾ ಇಟ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಸರ್.
ಇದೇ ಒಂದು DAP ಹಾಕ್ತೀವಿ, ನೆಕ್ಸ್ಟ್ ಆಲ್ 19 ಹಾಕ್ತೀವಿ, ಇನ್ನೊಂದೇನೋ ಬಳಸ್ತೀವಿ, ಅದೇ ಟೈಪೇ ಹೋಗ್ತಾರೆ.
ಹ್ಞೂ.
ನಾವೇನು ಮಾಡಬೇಕು, ಆ ಸಸಿ ನೋಡ್ಬಿಟ್ಟು ಅದರಲ್ಲಿ ಏನು ಬೇಕೋ ಅದಕ್ಕೆ ಏನು ಕೊರತೆ ಇದೆ ಅನ್ನೋದನ್ನ ನ್ಯೂಟ್ರಿಷನ್ ಡಿಫೆಕ್ಟ್ ಅದನ್ನ ನಾವು ಇದು ಮಾಡಿಬಿಟ್ಟು ಕೊಡೋದು ಸೂಕ್ತ ಆಗುತ್ತೆ. ಯಾಕಂದ್ರೆ ಇಲ್ಲ ನೋಡ್ರಿ, ಆ ಬಣ್ಣ ಎಲ್ಲ ಕೆಂಪಗಾಗಿದೆಯಲ್ಲ, ಅದೇನೋ ಒಂದು ಮೆಗ್ನೀಷಿಯಂ ಕೊರತೆ ಇರುತ್ತೆ.
ಅದೇ ಮೆಗ್ನೀಷಿಯಂ ಕೊಡುತ್ತೆ.
ಆಮೇಲೆಲ್ಲ ಡಿಫಿಷಿಯನ್ಸಿ ನೋಡ್ಬಿಟ್ಟು ನಾವು ಕೊಟ್ಟಾಗ ಏನಾಗುತ್ತೆ, ಗಿಡ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಚೆನ್ನಾಗಿ.
ಮೇಲೆ ಈ ಕ್ಲೈಮೇಟ್ ನೋಡ್ಬಿಟ್ಟು ಈ ಫ್ಲವರ್ ಏನಾನ ಡ್ರಾಪ್ ಆಗುತ್ತೋ ಅದು ಅಬ್ಸರ್ವ್ ಮಾಡಬೇಕು. ಯಾಕಂದ್ರೆ ನೀವು ಫ್ಲವರ್ ಡ್ರಾಪ್ ಆಗಿಬಿಟ್ರೆ ನಿಮ್ದು ಯಾವುದೇ ಕಾರಣಕ್ಕೆ ಇಳುವರಿ ಇರಲ್ಲ.
ಏನು ಇಳುವರಿ ಬರಲ್ಲ ಮೇನ್.
ಹಂಗಾಗಿ ನೀವು ಸ್ವಲ್ಪ ಗಮನಿಸ್ಬೋದು ನೋಡ್ರಿ, ನಮ್ದು ಕೆಳಗಿಂದನೂ ಪ್ರತಿ ಎಲ್ಲಿ ಫ್ಲವರ್ ಡ್ರಾಪ್ ಆಗಿದೆ.
ಇದೆ ಸರ್.
ಆಗ ಕೆಲವ್ರು ಏನು ಮಾಡ್ತಾರೆ, ನೀವು ಮಾಲ್ ರೆಡಿ ಆಗಿ ಮಾರ್ಕೆಟ್ಗೆ ಹೋದಾಗಲೇ ಗಿಡ ಮೇಂಟೆನೆನ್ಸ್ ಮಾಡೋದು ಬಿಟ್ಬಿಡ್ತಾರೆ.
ಬಿಟ್ಟು ಬಿಡ್ತಾರೆ.
ಆ ಟೈಪ್ ತೊಂದರೆ ಆಗುತ್ತೆ. ಅವಾಗ ಏನಾಗುತ್ತೆ, ಗಿಡ ಅಲ್ಲಿಗೆ ನಿಂತೋಗುತ್ತೆ, ಅವ್ರದ್ದು ಇಳುವರಿನೂ ಕಮ್ಮಿ ಆಗುತ್ತೆ.
ಹ್ಞೂ ಸರ್. ಕಡಿಮೆ ಆಗುತ್ತೆ.
ನಮ್ಮದು ಪಿಕ್ಕಿಂಗ್ ಮಾಡಿದ್ರು ಕೂಡ ನಮ್ದು ಕಂಟಿನ್ಯೂಸ್ ಹಿಂದೆ ಏನು ಮೇಂಟೈನ್ ಮಾಡ್ತೀವೋ ಅದೇ ಟೈಪೇ ಕಂಟಿನ್ಯೂಸ್ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹಾಂ.
ಸರ್, ಈಗ ನೀವು ಈಗ ಒಂದು 4-4.5 ಲಕ್ಷ ಖರ್ಚು ಮಾಡಿದೀವಿ ಅಂತ ಹೇಳಿದ್ರಿ ಸರ್. ನಿಮಗೆ ಯಾವ ರೇಟ್ ಸಿಕ್ಕರೆ ನಿಮ್ಮ ಮಾಡಿರ್ತಕ್ಕಂತಹ ಇದು
ಈಗ ನಾವು ಎಲ್ಲರಂಗೆ ನನಗೆ ಈಗ 1000 ರೂಪಾಯಿ ಸಿಗಬೇಕು, 1,500 ರೂಪಾಯಿ ಸಿಗ್ಬೇಕಂತ ಏನು ಎಕ್ಸ್ಪೆಕ್ಟೇಷನ್ ಮಾಡಿ ಹಾಕಿರ್ಲಿಲ್ಲ ನಾವು.
ಹ್ಞೂ ಸರ್.
ಯಾಕಂದ್ರೆ ನಮಗೆ ಅಟ್ಲೀಸ್ಟ್ ನಾವು 4-5ರಿಂದ 6 ಲಕ್ಷ ಖರ್ಚು ಮಾಡಿದ್ರೆ ನಮಗೆ ಅಟ್ಲೀಸ್ಟ್ ಒಂದು ಮಿನಿಮಮ್ ರೇಟ್ 300 ರೂಪಾಯಿ ಸಿಕ್ಕರು ಕೂಡ ನಾವೇನು ಮಾಡಿದ್ವಿ, ಈಗ 4 ಎಕರೆ ಸುಮಾರು ಒಂದು 12ರಿಂದ 15 ಸಾವಿರ ಬಾಕ್ಸ್ ಟಾರ್ಗೆಟ್ ಇಟ್ಟಿದ್ವಿ.
ಹ್ಞೂ ಸರ್.
ನಮಗೆ ಕನಿಷ್ಠ ಪಕ್ಷ ಬರೀ 100ರಿಂದ 150 ರೂಪಾಯಿ ಇಳಿದ್ರು ಕೂಡ ನಮ್ಗೆ 15ರಿಂದ 20 ಲಕ್ಷ ಆದಾಯ ಬರ್ಬೋದು ಆ ಲೆವೆಲ್. ಯಾಕಂದ್ರೆ ಇಳುವರಿ ಹೆಚ್ಚಿಗೆ ಬಂದ್ರೆ ನೀವು ಎಂಥ ರೇಟ್ ಬಂದ್ರೆ ನಾವು ಚಾಲೆಂಜ್ ಮಾಡ್ಬೋದು.
ಚಾಲೆಂಜ್ ಮಾಡ್ಬೋದು ಸರ್. ಮೇನ್
ನಾವು ಇಳುವರಿ ಬರಲಿಲ್ಲ ಅಂದ್ರೆ ನೀವು 1000 ರೂಪಾಯಿ ಸಿಕ್ಕರು ಕೂಡ ಚಾಲೆಂಜ್ ಮಾಡೋಕೆ ಆಗಲ್ಲ ಮಾರ್ಕೆಟ್.
ಚಾಲೆಂಜ್ ಮಾಡೋಕ್ಕಾಗಲ್ಲ.
ಹಂಗಾಗಿ
ವೀಕ್ಷಕರೇ ನೋಡ್ಬೋದು, ರೈತರು ಇವರೊಬ್ರು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು. ಯಾಕಂದ್ರೆ ನಾವು ಇಳುವರಿ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾವು ರೇಟ್ ಡೌನ್ ಇದ್ರು ನಾವು ಹಾಕಿರ್ತಕ್ಕಂಥ ಬಂಡವಾಳ ಸತಿಗೂ ತಕೋಬಹುದು. ರೇಟ್ ಡೌನ್ ಇತ್ತು ಅಂದ್ರೆ, ಇಳುವರಿ ಕಡಿಮೆ ಇತ್ತು, ನಾವು ಹಾಕಿರೋ ಬಂಡವಾಳ ಸತಿಗೂ ಬರಲಿಲ್ಲ ಅಂತ ಒಂದು ಒಳ್ಳೆ ಸಂದೇಶನ ಹೇಳಿದ್ದಾರೆ ಸರ್. ಈಗ ಟೋಟಲ್ 4 ಎಕರೆ ಇದೆ ಸರ್. 4 ಎಕರೆಗೆ ನೀವು ಕೋಳಿ ಗೊಬ್ಬರ ಹಾಕ್ತು ಮತ್ತೆ ಎಲ್ಲ ಫರ್ಟಿಲೈಸರ್ಸ್ ಎಲ್ಲ ಹಾಕಿದ್ರಿ. ಟೋಟಲ್ ಎಷ್ಟು ಕ್ವಿಂಟಲ್ ಎಲ್ಲ ಲೆಕ್ಕದ ಗೊಬ್ಬರ ಕೊಟ್ಟಿದ್ರಿ ಸರ್, ಸಾವಯವ ಸರ್ಕಾರಿ ಗೊಬ್ಬರಗಳನ್ನ?
ಸರ್ಕಾರಿ ಗೊಬ್ಬರನ ಆಲ್ಮೋಸ್ಟ್ ನಾವು ಯಾಕಂದ್ರೆ ಕೆಲವೆಲ್ಲ ಸಾಲಿಬಲ್ ಬಿಟ್ಟಿದ್ವಿ, ಅವೆಲ್ಲ ಸ್ವಲ್ಪ ತೂಕ ಕಡಿಮೆ ಇರೋದು, ಅವೆಲ್ಲ ಕರೆಕ್ಟಾಗಿ ಇದು ಮಾಡಕ್ ಬರಲ್ಲ.
ಹ್ಞೂ ಸರ್. ಹಾಂ,
ಒಟ್ಟು ಕೋಳಿ ಗೊಬ್ಬರ ಪ್ರತಿಯೊಂದು ಎಕರೆಗೆ 3ರಿಂದ 4 ಲೋಡ್ ಹಾಕಿದ್ವಿ.
3ರಿಂದ 4.
3ರಿಂದ 4 ಲೋಡ್ ಕೋಳಿ ಗೊಬ್ಬರ ಹಾಕಿದ್ವಿ.
ಹ್ಞೂ ಸರ್.
ಮತ್ತೆ ಕೆಲವೆಲ್ಲ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹೆಚ್ಚಿಗೆ ಬಳಸಿದ್ವಿ ಇದರಲ್ಲಿ.
ಹ್ಞೂ, ಓಕೆ ಸರ್.
ಹಂಗಾಗಿ ಸ್ವಲ್ಪ ಯಥೇಚ್ಛ ಗಿಡಕ್ಕೆ ಏನಂದ್ರೆ ಏನು ಡಿಫಿಷಿಯನ್ಸಿ ಕಾಣಿಸ್ತಾ ಇಲ್ಲ ನಮ್ಮಲ್ಲಿ.
ಕಾಣಿಸ್ತಾ ಇಲ್ಲ.
ಈಗ ನೀವು ನೋಡಿರ್ಬೋದು, ಇಷ್ಟು ನೆರಳಿದ್ರು ಕೂಡ ಎಲ್ಲಿ ಗಿಡ ಶಿಂಕ್ ಆಗಿಲ್ಲ ನೋಡಿ.
ಅಷ್ಟು ಶಿಂಕ್ ಆಗಿಲ್ಲ. ಓಕೆ ಸರ್, thank you, ಧನ್ಯವಾದಗಳು.
ಓಕೆ.
ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಞೂ, ಕರೆಕ್ಟ್ ಆಗಿದೆ. ಎಲ್ಲ ಫಸಲುಗಳು ಬಂದೈತೆ ಎಲ್ಲ. ಹ್ಞೂ, ಅದೇ ಕ್ಲೈಮೇಟ್ ಚೇಂಜ್.